ನಮಸ್ಕಾರ. ನಮ್ಮ ಇಂದಿನ ವಿಷಯ ವಿಶ್ವದ ಉಗಮ, ಬಿಗ್ ಬ್ಯಾಂಗ್, ಮಹಾಭಾಜನೆ ಮತ್ತು ಇತರ ವಾದಗಳು. ನಾವು ಯಾರು, ನಮಗೂ ವಿಶ್ವಕ್ಕೂ ಏನು ಸಂಬಂಧ, ವಿಶ್ವ ಹೇಗೆ ಮೂಡಿತು, ಅದಕ್ಕೂ ಕೊನೆ ಮೊದಲುಗಳು ಇವೆ ಅನ್ನುವ ಪ್ರಶ್ನೆ ಮನುಷ್ಯ ಚಿಂತಿಸಬಲ್ಲ ಬುದ್ಧಿವಂತ ಜೀವಿಯಾದ ದಿನದಿಂದಲೇ ಕಾಡ್ತೊಡಗಿದೆ. ಇದಕ್ಕೆ ತತ್ವಶಾಸ್ತ್ರ, ಧರ್ಮ, ಮತಗಳು ತಮ್ಮದೇ ಆದ ಉತ್ತರಗಳನ್ನ ನೀಡಿದ್ದಾವೆ. ಈ ಉತ್ತರಗಳು ಬಹುತೇಕ ಕಲ್ಪನೆಗಳಾಗಿದ್ದಾವೆ. ವಸ್ತುನಿಷ್ಠ ಮತ್ತು ಪರಿಶೀಲನೆಗೆ ತಕ್ಕಬಲ್ಲ ಸಂಗತಿಗಳನ್ನು ಮಾತ್ರ ಪರಿಗಣಿಸುವ ವಿಜ್ಞಾನ ಕೂಡ ವಿಶ್ವವನ್ನು ಅರಿಯೋದಕ್ಕೆ ತನ್ನದೇ ಆದ ದಾರಿಯಲ್ಲಿ ಸಾಗ್ತಾ ಇದೆ. ಇದಕ್ಕಾಗಿ ವಿಶ್ವವನ್ನು ಗಮನಿಸಿ ಅಲ್ಲಿ ನಡೆಯುವ ಸಂಗತಿಗಳ ಹಿಂದೆ ಇರುವ ಭೌತಿಕ ಕಾರಣಗಳನ್ನು, ಹಿನ್ನೆಲೆಯಲ್ಲಿ ಇರುವ ನೈಸರ್ಗಿಕ ನಿಯಮಗಳನ್ನು ಅರಿತುಕೊಂಡು ಪ್ರಯೋಗ, ಪರೀಕ್ಷೆ, ವಿವರಣೆಗಳ ಮೂಲಕ ಅದು ಅರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಈ ಯತ್ನದಲ್ಲಿ ಅದು ವಿಶ್ವ ಸಾವಿರದ ಮುನ್ನೂರ ಎಂಬತ್ತು ಕೋಟಿ ವರ್ಷಗಳ ಹಿಂದೆ ಜರುಗಿದ ಬಿಗ್ ಬ್ಯಾಂಗ್ ಅಥವಾ ಮಹಾಭಾಜನೆ ಎನ್ನುವ ಘಟನೆಯಿಂದ ಪ್ರಾರಂಭವಾಯಿತು. ಮಹಾಭಾಜನೆ ನಡೆಯೋದಕ್ಕೆ ಮೊದಲು ದೇಶ, ಕಾಲ, ದ್ರವ್ಯಗಳು ಇರಲಿಲ್ಲ. ಆರಂಭದಲ್ಲಿದ್ದ ಪರಮಾಣು ಪರಮಾದಿ ಸ್ಥಿತಿಯಿಂದ, ಅಂದರೆ ಬಿಂದು ಸ್ಥಿತಿಯಿಂದ ಸಿಡಿದಂಥ ವಿಶ್ವ ಹಿಗ್ಗತೊಡಗಿತು. ಧಾತುಗಳು ಅಂದರೆ ಎಲಿಮೆಂಟ್ಸು ರೂಪುಗೊಂಡವು. ಇವುಗಳೇ ಬ್ರಹ್ಮಾಂಡ ತಾರೆ ಗ್ರಹಗಳಾಗಿ ಜಡದಿಂದ ಜೀವ ಉಗಮಿಸಿತು. ಅಲ್ಲಿಂದ ಮಾನವರು ಕಾಣಿಸಿಕೊಂಡರ ವಾದವನ್ನು ಮಂಡಿಸಿದೆ. ಮಹಾಭಾಜನೆ ಅಥವಾ ಬಿಗ್ ಬ್ಯಾಂಗ್ ವಾದಕ್ಕೆ ಸಾಕಷ್ಟು ಸಾಕ್ಷಿ ಪುರಾವೆಗಳು ದಕ್ತವೆ. ಪ್ರತಿದಿನ ಬಿಗ್ ಬ್ಯಾಂಗ್ ವಾದವನ್ನು ಸಮರ್ಥಿಸೋದಕ್ಕೆ ಒಂದಲ್ಲ ಒಂದು ಘಟನೆ ಅಂತರಿಕ್ಷದ ಮೂಲಕ ನಮಗೆ ದಕ್ತನೇ ಇರುತ್ತೆ. ವಿಶ್ವ ಹಿಗ್ತಾ ಇರೋದಕ್ಕೆ ದೂರದ ತಾರೆಗಳಿಂದ ಬರುವ ಬೆಳಕಿನಲ್ಲಿನ ತರಂಗಗಳು ಹಿಗ್ಗೋದು ಒಂದು ಪ್ರಬಲವಾದ ಸಾಕ್ಷಿಯಾಗಿದೆ. ವಿಶ್ವ ಮಹಾಭಾಜನೆಯಿಂದ ಸಿಡಿದು ಹಿಗ್ಗಿರೋದಕ್ಕೆ ಸಾಕ್ಷಿಯಾಗಿ ವಿಶ್ವದ ಎಲ್ಲ ಕಡೆ ಒಂದು ನಿರ್ದಿಷ್ಟ ಆವರ್ತನೆ ಮತ್ತು ತಾಪಮಾನದ ಸೂಕ್ಷ್ಮ ಅಲೆಯ ವಿಕಿರಣ ಹಿನ್ನೆಲೆಯಲ್ಲಿರೋದು ಗೊತ್ತಾಗಿದೆ. ಅದನ್ನು ಅಳತೆ ಕೂಡ ಮಾಡಲಾಗಿದೆ. ಅದನ್ನು ಕಾಸ್ಮಿಕ್ ಮೈಕ್ರೋವೇವ್ ಬ್ಯಾಕ್ಗ್ರೌಂಡ್ ಅಂತ ಕರೀತಾರೆ. ವಿಶ್ವದಲ್ಲಿ ಜಲಜನಕ ಮತ್ತು ಹೀಲಿಯಮು ವಿತರಣೆಯಾಗಿರುವ ರೀತಿ ಮತ್ತು ಪ್ರಮಾಣ ಕೂಡ ಮಹಾಭಾಜನವಾದಕ್ಕೆ ಸಮರ್ಥನೆಯನ್ನು ಒದಗಿಸ್ತವೆ. ಇವೆಲ್ಲ ಮಹಾಭಾಜನೆ ನಡೆದ ನಂತರದ ಘಟನೆಗಳು. ಮಹಾಭಾಜನೆ ನಡೆಯೋದಕ್ಕೆ ಮೊದಲು ಏನಿತ್ತು, ಅದರ ಗುಣಲಕ್ಷಣಗಳು ಹೇಗಿದ್ವು ಅನ್ನೋದನ್ನ ಸ ಎನ್ನುವ ಪ್ರಶ್ನೆಗಳಿಗೆ ಸದ್ಯದಲ್ಲಿ ವಿಜ್ಞಾನ ಯಾವುದೇ ಉತ್ತರವನ್ನು ನೀಡದೆ ಮೌನವಾಗಿದೆ. ಈ ಮೌನಕ್ಕೆ ಉತ್ತರವಾಗಿ ವಿಶ್ವ ಹೇಗೆ ಹುಟ್ಟಿದೆ ಅನ್ನೋದನ್ನು ವಿವರಿಸೋದಕ್ಕೆ ಇತರ ಪರ್ಯಾಯವಾದಗಳು ಕೂಡ ಕಾಣಿಸ್ಕೊಂಡಿದ್ದಾವೆ. ಇವುಗಳಲ್ಲಿ ಮೊದಲನೆಯದು ಸ್ಥಿರ ಸ್ಥಿತಿವಾದ, ಸ್ಥಿರ ಸ್ಥಿತಿ ವಿಶ್ವವಾದ. ಈ ವಾದ ವಿಶ್ವಕ್ಕೆ ಮೊದಲು ಕೊನೆ ಅನ್ನೋದಿಲ್ಲ, ಅದು ಯಾವಾಗಲೂ ಇತ್ತು, ಅದರಲ್ಲಿ ದ್ರವ್ಯ ಸೃಷ್ಟಿ ನಿರಂತರವಾಗಿ ಆಗ್ತಾ ಇರುತ್ತೆ ಅಂತ ತಿಳಿಸುತ್ತೆ. ಇದನ್ನು ಫ್ರೆಡ್ ಹೊಯ್ಲು, ಥಾಮಸ್ ಗೋಲ್ಡ್ ಮತ್ತು ಹೆರ್ಮನ್ ಬಾಂಡಿ ಅವರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಸ್ಟೆಡಿ ಸ್ಟೇಟ್ ಥಿಯರಿ ಹೆಸರಲ್ಲಿ ಪ್ರತಿಪಾದನೆಯನ್ನು ಮಾಡಿದರು. ಇದರ ಪ್ರಕಾರ ವಿಶ್ವ ಹಿಗ್ಗುತ್ತಾ ಇದ್ರೂ ಕೂಡ ದ್ರವ್ಯದ ಹಂಚಿಕೆ ಸ್ಥಿರವಾಗಿರುತ್ತೆ. ಇದಕ್ಕಾಗಿ ವಿಶ್ವದಲ್ಲಿ ಹೊಸ ದ್ರವ್ಯ ನಿರಂತರವಾಗಿ ಸೃಷ್ಟಿಯಾಗ್ತಾ ಇರುತ್ತೆ.
ಬಿಗ್ ಬ್ಯಾಂಗಿಗೆ ಅಂದರೆ ಮಹಾಭಾಜನೆ ವಾದಕ್ಕೆ ಪರ್ಯಾಯವಾಗಿರುವ ಎರಡನೇ ವಾದ ಚಕ್ರೀಯ ವಿಶ್ವವನ್ನು ಪ್ರತಿಪಾದನೆ ಮಾಡುತ್ತೆ. ವಿಶ್ವ ಬಿಂದು ಸ್ಥಿತಿಯಿಂದ ಹಿಗ್ಗಿ ಗರಿಷ್ಠ ಸ್ಥಿತಿಯನ್ನು ತಲುಪಿದ ನಂತರ ಕುಗ್ತಾ ಮತ್ತೆ ಬಿಂದು ಸ್ಥಿತಿಗೆ ತಲುಪಿ ಮತ್ತೆ ಹಿಗ್ಗತೊಡಗುತ್ತೆ. ಹಿಗ್ಗುವ ಕುಗ್ಗುವ ಕ್ರಿಯೆ ನಿರಂತರ. ಇದು ವಿಶ್ವದ ಹುಟ್ಟು ಸಾವುಗಳ ಇದರಲ್ಲಿ ವಿಶ್ವದ ಹುಟ್ಟು ಸಾವುಗಳ ಗುಟ್ಟಡಗಿದೆ ಅಂತ ತಿಳಿಸುತ್ತೆ. ಇದು ಭಾರತೀಯ ಮೂಲದ ಹಿಂದೂ, ಜೈನ, ಬೌದ್ಧರಲ್ಲಿ ಹಾಗೆಯೇ ಕೆಲವು ಪೌರಾತ್ಯ ತತ್ವಗಳಲ್ಲಿ ಕಾಣಿಸುವ ಚಿಂತನೆಗಳನ್ನ ಹೋಲುತ್ತೆ. ಮೂರನೆಯದು ಕ್ವಾಂಟಮ್ ಮಿಡಿತದ ವಾದ, ಅಂದರೆ quantum fluctuation theory. Big bang ಮಹಾಭಾಜನೆ ಅನ್ನೋದು ಶೂನ್ಯದ ಸ್ಥಿತಿ ಅಲ್ಲ. ಶೂನ್ಯವನ್ನು ಹೋಲುವ ಅದು ಆದಿಮ ಸ್ಥಿತಿನಲ್ಲಿನೇ ಅದರ ಒಳಗಡೆ ಹುದುಗಿದ್ದ ಕ್ವಾಂಟಮ್ ಶಕ್ತಿ ಅಲೆಗಳಿಂದ ವಿಶ್ವ ಆಕಸ್ಮಿಕವಾಗಿ ಉಗಮಿಸಿರ್ಬೋದು ಅನ್ನೋದು ಈ ವಾದದ ತಿರುಳು. ನಾಲ್ಕನೆಯದು ಹಲವು ವಿಶ್ವಗಳ ವಾದ, ಮೆನಿ ಯೂನಿವರ್ಸ್ ಥಿಯರಿ. ಇದನ್ನು ಅಲೆನ್ ಗುತ್ತು ಪ್ರತಿಪಾದನೆ ಮಾಡಿದ್ದಾರೆ. ಅಸ್ತಿತ್ವದಲ್ಲಿರೋದು ನಮಗೆ ಗೊತ್ತಿರುವ ನಾವಿರುವ ಏಕೈಕ ವಿಶ್ವ ಮಾತ್ರ ಅಲ್ಲ, ನಮ್ಮ ವಿಶ್ವದಂತೆಯೇ ಹಲವು ಇತರ ವಿಶ್ವಗಳು ಕೂಡ ಇರ್ಬೋದು. ಅವುಗಳ ಆರಂಭ ಹುಟ್ಟು ನಮ್ಮ ವಿಶ್ವದಂತೆ ಮಹಾಭಾಜನೆ ಬಿಗ್ ಬ್ಯಾಂಗ್ನಿಂದ ಆಗಿರದೆ ಬೇರೆ ಬೇರೆ ರೀತಿಯಲ್ಲಿ ಆಗಿರ್ಬೋದು ಅಂತ ಈ ವಾದ ಮಂಡಿಸುತ್ತೆ. ಸ್ಥಿರ ಸ್ಥಿತಿ ಸ್ಟೆಡಿ ಸ್ಟೇಟ್ ವಿಶ್ವವಾದದಲ್ಲಿ ವಿಶ್ವ ಹೇಗೆ ಪ್ರಾರಂಭ ಆಯಿತು ಅನ್ನೋದು ಅನ್ನೋದಕ್ಕೆ ಯಾವುದೇ ಸಮಸ್ಯೆ ಇಲ್ಲ. ಯಾಕಂದರೆ ವಿಶ್ವ ಯಾವಾಗಲಿಂದಲೂ ಒಂದೇ ರೀತಿ ಇರುತ್ತೆ. ಆದರೆ ಕಾಸ್ಮಿಕ್ ಮೈಕ್ರೋವೇವ್ ಬ್ಯಾಕ್ಗ್ರೌಂಡು ಪತ್ತೆಯಾದ ನಂತರ ಈ ವಾದ ಬಿದ್ದೋಯ್ತು. ಚಕ್ರಗತಿಯ ವಿಶ್ವವಾದಕ್ಕೆ ಯಾವುದೇ ವೈಜ್ಞಾನಿಕ ಪುರಾವೆಗಳು ದಕ್ಕಿಲ್ಲ. ಸದ್ಯಕ್ಕೆ ಊಹೆ ಮತ್ತು ತರ್ಕಗಳೇ ಇದಕ್ಕೆ ಆಧಾರ. ಕ್ವಾಂಟಮ್ ಮಿಡಿತದ ವಾದ ಅಂದರೆ ಕ್ವಾಂಟಮ್ ಫ್ಲಕ್ಚುಯೇಷನ್ ವಾದ ಗಣಿತದ ಪ್ರತಿಪಾದನೆಯ ಮೂಲಕ ಆಕರ್ಷಕವಾಗಿದ್ದರೂ ಕೂಡ ಇದಕ್ಕೆ ಪ್ರಾಯೋಗಿಕ ಸಾಕ್ಷಿಗಳಿಲ್ಲ. ಹಲವು ವಿಶ್ವಗಳ ವಾದವನ್ನು ಪರೀಕ್ಷೆ ಮಾಡೋದಕ್ಕೆ ಯಾವುದೇ ಪ್ರಯೋಗಗಳನ್ನ ಹಮ್ಮಿಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಮಹಾಭಾಜನೆ ಬಿಗ್ ಬ್ಯಾಂಗ್ ವಾದಕ್ಕೆ ಹೋಲಿಸಿದರೆ ಇತರ ಪರ್ಯಾಯವಾದಗಳಿಗೆ ಸ್ಪಷ್ಟ ಪ್ರಾಯೋಗಿಕ ಸಾಕ್ಷಿಗಳಿಲ್ಲ. ಮಹಾಭಾಜನೆ ವಾದ ವಿಶ್ವ ಕುರಿತಾಗಿ ನಡೆಸುತ್ತಿರುವ ಸಂಶೋಧನೆಗಳಲ್ಲಿ ಪರ್ಯಾಯವಾದಗಳು ಬೇರೆ ಬೇರೆ ರೀತಿಯಲ್ಲಿ ಪರಿಗಣಿಸಲ್ಪಡ್ತಾ ಇದ್ದಾವೆ. ಅವುಗಳಿಗೆ ಸಾಕ್ಷ್ಯಗಳು ಸಿಕ್ಕರೆ ಮಹಾಭಾಜನೆ ವಾದಕ್ಕೆ ತಿದ್ದುಪಡಿಗಳನ್ನು ತರ್ತವೆ. ಆದರೆ ಸದ್ಯಕ್ಕೆ ಅಂತಹ ಸಾಧ್ಯತೆಗಳಿಲ್ಲ. ಎಲ್ಲ ವಾದಗಳ ಪೈಕಿ ಮಹಾಭಾಜನೆಯ ವಾದ ಮಾತ್ರ ಪುರಾವೆ ಸಾಕ್ಷಿಗಳನ್ನು ಹೊಂದಿದೆ ಮತ್ತೆ ಅವುಗಳನ್ನು ವಿಸ್ತರಿಸಿ ಹೆಚ್ಚಿನ ಅರಿವನ್ನು ಪಡೆಯೋದಕ್ಕೆ ಅದು ನೆರವಾಗ್ತಾ ಇದೆ. ಇನ್ನು ನಾವು ಧಾರ್ಮಿಕ ಮೂಲದ ವಾದಗಳಿಗೆ ಬರೋದಾದ್ರೆ ವೇದಾಂತದ ವಿಶ್ವ ಪರಬ್ರಹ್ಮದ ಅನಂತ ಲೀಲೆ ಅಂತ ಹೇಳುತ್ತೆ. ಆರಂಭ ಮತ್ತು ಅಂತ್ಯ ಮಿಥ್ಯೆ, ಅಸ್ತಿತ್ವ ಮಾತ್ರ ಸತ್ಯ ಅನ್ನೋದು ಅದರ ನಿಲುವು. ಬೌದ್ಧ ತತ್ವ ವಿಶ್ವ ನಿರಂತರ ಉಗಮ ಮತ್ತು ಪರಿಸಮಾಪ್ತಿ ಚಕ್ರದಲ್ಲಿ ಸಾಗ್ತಾ ಇದೆ. ಅಲ್ಲಿ ಯಾವುದು ಶಾಶ್ವತ ಅಲ್ಲ, ಬದಲಾವಣೆ ಮಾತ್ರ ಶಾಶ್ವತ ಅಂತ ಹೇಳುತ್ತೆ. ಯಾವಾಗಲೂ ಕಾರ್ಯಕಾರಣ ಸರಪಳಿ ಮುಂದುವರಿಯುತ್ತೆ ಅನ್ನೋದು ಬೌದ್ಧವಾದ. ಕ್ರೈಸ್ತ ಮತ್ತು ಇಸ್ಲಾಂ ಸೇರಿದಂತೆ ಸೆಮಿಟಿಕ್ ಮೂಲದ ಧರ್ಮಗಳು ದೇವರಿಂದ ಅಥವಾ ಅಲ್ಲಾಹನ ಇಚ್ಛೆಯಿಂದ ವಿಶ್ವ ಸೃಷ್ಟಿಯಾಯಿತು ಅಂತ ವಿವರಿಸ್ತವೆ. ಧಾರ್ಮಿಕ ಮತ್ತು ತತ್ವಶಾಸ್ತ್ರದ ವಾದಗಳು ವಿಶ್ವ ಹೇಗೆ ಹುಟ್ಟಿತು, ಮುಂದೆ ಅದು ಏನಾಗುತ್ತೆ ಅನ್ನೋದಕ್ಕೆ ಕಾಲ್ಪನಿಕ ಉತ್ತರಗಳನ್ನು ನೀಡ್ತವೆ. ಇವು ಯಾವುವು ಕೂಡ ನಿಸರ್ಗದ ವಿಶ್ವದ ನಿಯಮಗಳನ್ನು, ನಡೆಯುವ ಘಟನೆಗಳನ್ನು ವಿವರಿಸೋದಕ್ಕೆ ಅಸಮರ್ಥ ಇದ್ದಾವೆ. ಇನ್ನು ಇತರ ವೈಜ್ಞಾನಿಕ ವಾದಗಳು ವಿಶ್ವದಲ್ಲಿ ನಡೆಯುವ ನೈಸರ್ಗಿಕ ಘಟನೆಗಳನ್ನು ವಿವರಿಸೋದಕ್ಕೆ ವೈಜ್ಞಾನಿಕ ಮಾರ್ಗವನ್ನು ಅವಲಂಬಿಸ್ತವೆ. ಆದರೆ ಸದ್ಯಕ್ಕೆ ಅವು ಪ್ರತಿಪಾದನೆ ಮಾಡುವ ವಾದವನ್ನು ಪರೀಕ್ಷೆ ಮಾಡುವ ಪ್ರಾಯೋಗಿಕ ಮಾರ್ಗಗಳಿಲ್ಲ.
ಆದ್ದರಿಂದ ಬಿಗ್ ಬ್ಯಾಂಗ್ ಮಹಾಭಾಜನೆ ವಿಶ್ವಬಿಂದು ಸ್ಥಿತಿನಲ್ಲಿ ಹೇಗಿದ್ದಿತ್ತು ಅಂತ ತಿಳಿಸೋದಿಲ್ಲ ಆದ್ರೂ ಅದು ಸಿಡಿತದ ನಂತರದ ಸ್ಥಿತಿಗಳನ್ನು ವಿವರಿಸಬಲ್ಲದು. ಆದ್ದರಿಂದಲೇ ವಿಜ್ಞಾನಿಗಳು ಅದರ ಮೂಲಕವೇ ವಿಶ್ವವನ್ನು ಅರಿತಾ ಇದ್ದಾರೆ, ಅರಿಯೋದಕ್ಕೆ ಮುಂದುವರಿತಾ ಇದ್ದಾರೆ. ಮುಂದಿನ ವಿಡಿಯೋದಲ್ಲಿ ನಾವು ಬಿಗ್ ಬ್ಯಾಂಗ್ ಅಂದರೆ ಮಹಾಭಾಜನವಾದ ಎದುರಿಸುತ್ತಿರುವ ಹಲವಾರು ವೈಜ್ಞಾನಿಕ ಸವಾಲುಗಳನ್ನು ಕುರಿತಾಗಿ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.